ಮದುವೆ ನೆಪದಲ್ಲಿ ಪತ್ನಿಯನ್ನೇ ಅಕ್ಕ ಅಂತ ಹೇಳಿ ಟೆಕ್ಕಿಗೆ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ವಿಜಯ್ ವಿಚಾರಣೆ ವೇಳೆ ಹಲವು ವಂಚನೆ ಕೇಸ್ ರಿವೀಲ್ ಆಗಿದೆ. ಆರೋಪಿ ವಂಚನೆಗೆ ಬಳಸ್ತಾ ಇದ್ದದ್ದು ಮ್ಯಾಟ್ರಿಮೋನಿ ಆಪ್ ಅಂತೆ. ಮ್ಯಾಟ್ರಿಮೋನಿಯಲ್ಲಿ ಪರಿಚಯವಾಗುವಂತಹ ಯುವತಿಯರಿಗೆ ಗಾಳವನ್ನ ಹಾಕೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದ ಈತನ ಮೇಲೆ ಈ ಹಿಂದೆ ದಾಖಲಾಗಿದೆ 10 ಹಲವು ಪ್ರಕರಣ. ನೋಡಿ, ಮ್ಯಾಟ್ರಿಮೋನಿಯನ್ನ ಗಾಳವನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದ, ಹೆಂಡತಿಯನ್ನೇ ಅಕ್ಕ ಅಂತ ಹೇಳಿ ಪರಿಚಯ ಮಾಡಿದ್ದ. ಇವನ್ ಎಂಥ ಖತರ್ನಾಕ್ ಕದೀಮ ಅಂತ ಹೇಳಿದ್ರೆ, ನನ್ನ ಹತ್ರ 715 ಕೋಟಿ ರೂಪಾಯಿ ಆಸ್ತಿ ಇದೆ, ಅದೇನು ಊಹೆಗೂ ನಿಲುಕುವಂಥದ್ದು ಅಂದಾಜು ಹೇಳಿದ ನೋಡಿಲಿ, 715 ಕೋಟಿ ರೂಪಾಯಿ ಆಸ್ತಿ ಇದೆ ನನ್ನ ಹತ್ರ, ಈಗ ನಾನು ಬಿಸ್ನೆಸ್ ಮಾಡಬೇಕು ಅಂತಿದ್ದೀನಿ, ಆದ್ರೆ IT raid ಮಾಡಿದೆ, ಇಡೀ ದಾಳಿ ಮಾಡಿದೆ ನಮ್ಮ ಮನೆ ಮೇಲೆ, ಹಾಗಾಗಿ ಎಲ್ಲ ಅಕೌಂಟ್ಗಳು ಕೂಡ ಫ್ರೀಸ್ ಆಗಿ ಹೋಗಿದೆ, ಈಗ ನಾನು ದುಡ್ಡು ತೆಗೆಯೋದಕ್ಕೆ ಆಗೋದಿಲ್ಲ, ಒಟ್ಟಿಗೆ ಸರಿ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಮ್ಯಾಟ್ರಿಮೋನಿಯಲ್ಲಿ ಪರಿಚಯ ಆಗಿದ್ದಂತಹ ಯುವತಿಗೆ ಗಾಳ ಹಾಕ್ಬಿಟ್ಟು ಅವಳ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಕೂಡ ಫಸ್ಟಿಗೆ ಒಂದು 15,000 ಇಸ್ಕೊಳ್ತಾನೆ. ಅದಾದ್ಮೇಲೆ ಎಲ್ಲ ಒಂದು ಸೇರಿ ಒಂದು ಕೋಟಿಗೂ ಹೆಚ್ಚಿನ ರೂಪಾಯಿನ ಇಸ್ಕೊಂಡ್ಬಿಟ್ಟು ಆಮೇಲೆ ಬೆದರಿಕೆ ಹಾಕೋದಕ್ಕೆ ಶುರು ಮಾಡ್ತಾನೆ. ಈಗ ಪೊಲೀಸರು ಈ ಆರೋಪಿಯ ಒಂದು ಹಿನ್ನೆಲೆ ಏನು ಅಂತ ಹೇಳಿ ಕೆದಕ್ತಾ ಹೋದಾಗ ಒಂದೊಂದೇ ವಿಚಾರಗಳು ಆಚೆಗೆ ಬರ್ತಾ ಇದೆ. ಈಗ ನೋಡಿದ್ರೆ ಇವನ ಮೇಲೆ 10 ಹಲವಾರು ಕೇಸ್ಗಳಿದೆ. ಆರೋಪಿ ವಿಜಯ್ ವಿಚಾರಣೆ ವೇಳೆ ಎಲ್ಲಾ ವಿಚಾರಗಳು ಕೂಡ ಬಯಲಿಗೆ ಬರ್ತಾ ಇದೆ. ಒಟ್ನಲ್ಲಿ ಇವನು ಮ್ಯಾಟ್ರಿಮೋನಿ ಆಪ್ನನ್ನ ಬಳಕೆ ಮಾಡಿಕೊಂಡು ಹೇಗೆ ವಂಚನೆ ಮಾಡಬೇಕು, ಹೇಗೆ ಹುಡುಗರಿಗೆ ಗಾಳ ಹಾಕಬೇಕು, ಹೇಗೆ ನಂಬಿಸ್ಬೇಕು, ಆದ್ರೆ ಎಂತ ಮೊತ್ತ ಹೇಳಿದ ನೋಡಿ. ಒಟ್ನಾರೆ 715 ಕೋಟಿ ನನ್ನ ಹತ್ರ ಆಸ್ತಿ ಇದೆ ಅಂತ ಹೇಳಿದಾನೆ. ಒಟ್ಟಾರೆಗೆ ಬೆಂಗಳೂರು ಉತ್ತರ ಸೆಂಟ್ರಲ್ ಠಾಣೆಯಲ್ಲೂ ಕೂಡ ಈತನ ಮೇಲೆ ಪ್ರಕರಣ ಕೂಡ ಒಂದು ದಾಖಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ.
ಠಾಣೆಯಲ್ಲೂ ಕೂಡ 2019ರಲ್ಲಿನೇ ಕೇಸಾಗಿದೆ. ಒಂದು 40 ಲಕ್ಷ ರೂಪಾಯಿ 75,000 ಅಷ್ಟದಷ್ಟು ಆ ಹುಡುಗಿಗೂ ಕೂಡ ಮೋಸ ಮಾಡಿದ್ದಾನೆ. ಅಲ್ಲಿ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿನೂ ಕೂಡ 2022ರಲ್ಲಿ ಕೇಸಾಗಿದೆ. 90 ಲಕ್ಷ ರೂಪಾಯಿ ಸುರೇಂದ್ರ ಕಲ್ಗಟ್ಟಿಗೆ ಅಂತಂದು ಹೇಳಿಬಿಟ್ಟು ಬಿಸ್ನೆಸ್ ಮಾಡೋ ಸಂಬಂಧಪಟ್ಟಂತೆ ಅವನ ಹತ್ರನೂ ಕೂಡ ದುಡ್ಡು ಇಸ್ಕೊಂಡು ಮೋಸ ಮಾಡಿದ್ದಾನೆ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿನೂ ಕೂಡ ಕೇಸಾಗಿದೆ ಹೋದ ವರ್ಷ. ಶಿವಮೊಗ್ಗ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿನೂ ಕೂಡ ಕೇಸಾಗಿದೆ 2022ರಲ್ಲಿ 13,55,000. ನಮ್ಮ ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ 1,53,000, 1,53,00,000. ಮತ್ತು ನಿನ್ನೆನೂ ಕೂಡ ಒಂದು ಕೇಸ್ ಆಗಿದೆ ಬೆಂಗಳೂರು ಉತ್ತರ ಸೈಬರ್ ಕ್ರೈಮ್. ಈಗ ನಮ್ಮದು ಕೇಸ್ ಆದಮೇಲೆ ಸ್ವಲ್ಪ ಮೀಡಿಯಾಗೆಲ್ಲ ಬಂದು ಇವನನ್ನು ನಾವು ಅರೆಸ್ಟ್ ಮಾಡಿದ್ವಿ ಅಂತ ಗೊತ್ತಾದ್ಮೇಲೆ ಅಲ್ಲಿ ಆಕೆಯಿಂದ ಅವನಿಂದ ಮೋಸ ಹೋಗಿರುವ ಇನ್ನೊಂದು ಹುಡುಗಿ ಬಂದ್ಬಿಟ್ಟು ನಿನ್ನೆ ಬೆಂಗಳೂರು ಸೈಬರ್ ಕ್ರೈಮ್ದಲ್ಲಿನೂ ಕೂಡ ಕೇಸ್ ಕೊಟ್ಟಿದ್ದಾಳೆ. ಸೊ ಆ ಥರ ಒಂದು 6 ಕೇಸ್ ಇವನ ಮೇಲೆ ಆಗಿದೆ. ಇವನೊಬ್ಬ ಮೋಸಗಾರ, ಮದುವೆ ಮಾಡ್ಕೋತೀನಿ ಅಂತಂದು ಹೇಳ್ಬಿಟ್ಟು ಮೆಟ್ರೋ ಮನೆಯಲ್ಲಿ ಒಳ್ಳೆ ಒಬ್ಬ ಮೋಸಗಾರ, ವಿವಿಧ ವಿವಿಧ ಕಾರ್ಯಗಳು ಹೇಳಿಬಿಟ್ಟು ದುಡ್ಡು ಹಾಕಿಸ್ಕೊಳ್ಳೋದು ಇವನೊಂದು ವೃತ್ತಿಯಾಗಿದೆ.
ಈಗ ಇವರು ನಮ್ಮಲ್ಲಿ ವಿಜಯ್ ರಾಜ್ ಗೌಡ ಮೇಲೆ ಮತ್ತೆ ಅವ್ರ ತಂದೆ ಬೋರೇಗೌಡ.
ಮ್ಯಾಟ್ರಿಮೋನಿಯಲ್ಲಿ ಗಾಳವನ್ನಾಗಿ ಉಪಯೋಗಿಸಿಕೊಂಡು ಟೆಕ್ಕಿಗೂ ಕೂಡ ಮ್ಯಾಟ್ರಿಮೋನಿಯಲ್ಲಿ ಪರಿಚಯವಾಗಿದ್ದಂಥ ಈತ ವಿಜಯ್ ನಂತರ ಆಸ್ತಿ ಸಂಬಂಧ ಇಡಿಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ನನ್ನ ಹತ್ರ ಅಕೌಂಟ್ ಪ್ರಾಬ್ಲಮ್ ಆಗಿದೆ ನನಗೆ ಅಂತ ಹೇಳಿ ಆ ಸಮಯ ಸುಳ್ಳು ಹೇಳಿದ್ದ. ಅದಕ್ಕೆ ಸಂಬಂಧಿಸಿದಂತಹ ಕೆಲವು ದಾಖಲೆಗಳು, ಕೋರ್ಟು ಪ್ರತಿಗಳನ್ನು ಕೂಡ ತೋರಿಸ್ಕೊಂಡಿದ್ದ. ಎಲ್ಲ ಕೂಡ ಸುಳ್ಳು ದಾಖಲೆಗಳನ್ನೇ ತೋರಿಸ್ಕೊಂಡಿದ್ದ. ಎಲ್ಲ ಕೂಡ ಇಡೀ ರೇಡ್ ಮಾಡಿದೆ ನಮ್ಮನೆ ಮೇಲೆ, ಸಿಕ್ಕಾಪಟ್ಟೆ ಆಸ್ತಿ ಇದೆ ನನ್ನ ಹತ್ರ, ಆದರೆ ಯಾವುದು ಕೂಡ ತೆಗೆದಕ್ಕೆ ಆಗ್ತಾ ಇಲ್ಲ, ಎಲ್ಲ ದಾಖಲೆಗಳಿದೆ ಅಂತ ಹೇಳಿ ಎಲ್ಲ ಸುಳ್ಳು ಸುಳ್ಳು ಪೊಳ್ಳು ದಾಖಲೆಗಳನ್ನೇ ಎಲ್ಲವನ್ನು ತೋರಿಸಿದ್ದ. ಕೋರ್ಟು ಪ್ರತಿಗಳನ್ನು ಕೂಡ ತೋರಿಸಿದ್ದ. ನಂತರ ಹಣದ ಅವಶ್ಯಕತೆ ಇದೆ, ಆದರೆ ನನ್ನ ಹತ್ರ ಇರುವಂಥ ಹಣವನ್ನು ತೆಗೆದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹಂತ ಹಂತವಾಗಿ 50 ಲಕ್ಷ ರೂಪಾಯಿಯನ್ನು ಕೂಡ ಪಡ್ಕೊಂಡಿದ್ದ. ಬ್ಯಾಂಕ್ ಖಾತೆಗಳು ಫ್ರೀಸ್ ಆಗಿದೆ ಅಂತ ಹೇಳಿ ಸುಳ್ಳನ್ನ ಹೇಳಿದ್ದ. ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಕೂಡ ನಂಬಿಸಿದ. ಒಟ್ಟಾರೆಯಾಗಿ ಹುಡುಗಿರ್ ನಂಬಬೇಕು, ಇವನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಅಪ್ಪ, ಈಗ ನಮ್ಮ ಜೀವನ ಪರ್ಯಂತ ನಮಗೆ ದುಡ್ಡು ಸಾಕು, ಇವನ ಆಸ್ತಿಲೇ ನಾವು ಜೀವನ ಮಾಡಬಹುದು ಅಂತೇಳಿ ಒಟ್ಟಾರೆಯಾಗಿ ಹುಡುಗಿರ್ ನಂಬಬೇಕು. ಇವನ ಹೇಳಿ ಬಣ್ಣ ಬಣ್ಣದ ಮಾತುಗಳನ್ನೆಲ್ಲವನ್ನು ಕೂಡ ಹುಡುಗಿರ್ ನಂಬಬೇಕು. ಆ ಮಟ್ಟದವರೆಗೂ ನಂಬಿಸಿ ಕೊನೆಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಣವನ್ನ ಎತ್ತೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಒಟ್ಟಾರೆಯಾಗಿ ಎಲ್ಲಾ ದಾಖಲೆಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದ. ಆದ್ರೆ ಅದು ಯಾವುದು ಕೂಡ ನಿಜ ಅಲ್ಲ, ಎಲ್ಲ ಕೂಡ ಫ್ರೀಸ್ ಆಗಿದೆ, ಯಾವುದು ಕೂಡ ತೆಗೆದಕ್ಕಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಬಿಸ್ನೆಸ್ ಮಾಡೋಣ ನಾವು ಅಂತ ಹೇಳಿ ಸ್ವಂತ ಹೆಂಡತಿಯನ್ನು ಅಕ್ಕ ಅಂತ ಹೇಳಿ ನಂಬಿಕೊಂಡಿದ್ದ. ಅಂದ್ರೆ ಅಕ್ಕ ಅಂತ ಹೇಳಿ ಪರಿಚಯ ಮಾಡಿಸಿದ್ದ, ಇವಳು ನನ್ನ ಅಕ್ಕ ಅಂತ ಹೇಳಿ. ಈಗ ಮದ್ವೆಗೆ ಮುಂಚೆ ಪರಿಚಯ ಮಾಡಿಸ್ಕೊಡ್ತಾರಲ್ಲ, ಈಗ ಮ್ಯಾಟ್ರಿಮೋನಿಯಲ್ಲಿ ಪರಿಚಯ ಆದಂತ ಹುಡುಗಿರ ಮನೆಯವರಿಗೆ ಈ ರೀತಿಯಾಗಿ ಪರಿಚಯನ ಮಾಡ್ಕೊಡ್ತಾ ಇದ್ದ. ನಂತರ ಬೇರೆ ಬೇರೆ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಹಣ ಕೇಳ್ತಾ ಇದ್ದ. ಯುವತಿಯ ಕುಟುಂಬದವರು ಸ್ನೇಹಿತರಿಂದ ಒಟ್ಟಾರೆಯಾಗಿ 1 ಕೋಟಿ 53 ಲಕ್ಷ ಹಣವನ್ನು ಕೂಡ ಕೊಟ್ಟಿದ್ರು. ಬೇರೆ ಬೇರೆ ಹತ್ರ ಎಲ್ಲ ಸಾಲ ಮಾಡ್ಕೊಂಡು ಹೆಂಗೋ ನನ್ನ ಮಗಳನ್ನ ಮದುವೆ ಆಗ್ತಾನೆ ಇವನು, ಇವನಿಗೆ ಕೊಡೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳ್ಬಿಟ್ಟು ಹೆಂಗೋ ಕೊಟ್ಟಿದ್ರು ಅವರು. ಮದುವೆ ಮಾತುಕತೆ ಬಗ್ಗೆ ತಂದೆ ತಾಯಿ ಅಕ್ಕ ಅಂತ ಹೇಳಿ ಎಲ್ಲ ಕೂಡ ಪರಿಚಯನ ಮಾಡಿಸಿ ಒಟ್ಟಾರೆ ಒಟ್ಟಾರೆ ಸಂಬಂಧವನ್ನು ಕೂಡ ಕಲ್ಪಿಸಿದ್ದ. ಆರೋಪಿ ಮೇಲಿದೆ ಹಲವು ಕೇಸ್ಗಳು ಇದೆ. ಕುಣಿಗಲ್ನಲ್ಲಿ 2019ರಲ್ಲಿ 70 ಲಕ್ಷ ಮೋಸ ಕೂಡ ಮಾಡಿದ್ದಾನೆ. ಅತ್ತಿಬೆಲೆಯಲ್ಲಿ 2022ರಲ್ಲಿ ಒಟ್ಟಾರೆಯಾಗಿ 90 ಲಕ್ಷ ದೋಖ ಆಗಿದೆ. 2023ರಲ್ಲಿ ಶಿವಮೊಗ್ಗದಲ್ಲೂ ಕೂಡ 13 ಲಕ್ಷ ದೋಖ ಮಾಡಿದ್ದಾನೆ. 2025 ವಿಧಾನಸೌಧ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ನೋಡಿ ಎಷ್ಟು ಹತ್ತು ಹಲವಾರು ಕೇಸ್ಗಳು ಇವನ್ ಮೇಲೆ ಇದೆ. 2026ರಲ್ಲಿ ಕೆಂಗೇರಿಯಲ್ಲಿ 1.53 ಕೋಟಿ ವಂಚನೆ ಕೇಸ್ ಕೂಡ ದಾಖಲಾಗಿದೆ. ನಿನ್ನೆ ಕೂಡ ಉತ್ತರ ವಿಭಾಗದ ಸೈಬರ್ ಕ್ರೈಮ್ ಠಾಣೆಯಲ್ಲೂ ಕೂಡ ದೂರು ದಾಖಲಾಗಿದೆ. ವಿಜಯ್ ತಂದೆ ಬೋರೇಗೌಡ ಹಾಗೂ ಪತ್ನಿ ಸೌಮ್ಯ ಮೇಲೂ ಕೂಡ ಕೇಸ್ ದಾಖಲಾಗಿದೆ. ಒಟ್ಟಾರೆಯಾಗಿ ಒಂದ ಎರಡ ಕೇಸ್ಗಳು ಇಲ್ಲಿ ತನಕನೂ ಕೂಡ ವಂಚನೆ ಮಾಡ್ತಾನೆ ಬಂದಿದ್ದ. ಆದ್ರೆ ಪೊಲೀಸರ ಕೈಗೆ ಮಾತ್ರ ಸಿಕ್ಕಾಕೊಂಡಿರ್ಲಿಲ್ಲ. ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲೂ ಕೂಡ ಇವನ ಮೇಲೆ ಒಂದೊಂದು ಕೇಸ್ಗಳು ಇದ್ದೇ ಇದೆ. ಶಿವಮೊಗ್ಗದಲ್ಲೂ ಕೂಡ ಕೇಸ್ ಇದೆ ನೋಡಿ. ಒಟ್ಟಾರೆಯಾಗಿ 13 ಲಕ್ಷ ವಂಚನೆ ಮಾಡಿದ್ದಾನೆ ಅಂತ ಹೇಳಿ ಕೂಡ ಆರೋಪ ಕೂಡ ಕೇಳಿ ಬರ್ತಾ ಇದೆ.